ಆಯ್ಕೆ ಆಗಿರೋದು ಭಾಳ ಸಂತೋಷದ ವಿಷಯ. ಮತ್ತು ಸಹಕಾರ ಸಂಘದೊಳಗೆ ಮಾಡಬೇಕಾದ ಕೆಲಸ ಭಾಳಷ್ಟಿವೆ. ಸರ್ಕಾರದ ವತಿಯಿಂದ ಬರಬೇಕಾದಂಥ ಸವಲತ್ತುಗಳನ್ನು ಪಡೆದು ಸಹಕಾರ ಸಂಘ ಈ ಭಾಗದಲ್ಲಿ ಬೆಂಗಳೂರು ಯಲಹಂಕ ತಾಲೂಕು, ಬೆಂಗಳೂರು ನಗರ ಜಿಲ್ಲೆಗೆ ಸಂಬಂಧಪಟ್ಟ ಸಹಕಾರ ಸಂಘ ಆಗಿರೋದ್ರಿಂದ ಭಾಳಷ್ಟು ಬೇಡಿಕೆ ಇದೆ. ಇಲ್ಲಿ ಸಹಕಾರ ಸಂಘದಲ್ಲಿ ಜನಗಳಿಗೆ ಒಂದು ನಿರೀಕ್ಷೆ ಇದೆ, ಭಾಳ ಬೇಡಿಕೆ ಇಟ್ಕೊಂಡಿದ್ದಾರೆ. ಅದಕ್ಕೆ ಈಡೇರಿಸೋದಕ್ಕೆ ನಾವು ಎಲ್ಲ ಸದಸ್ಯರು, ಇದು ನಿರ್ದೇಶಕರು ಸೇರಿ ಒಂದು ಒಳ್ಳೆ ಉತ್ತಮವಾದ ಕೆಲಸ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ಎಲ್ಲ ನಿರ್ದೇಶಕರು ಒಗ್ಗೂಡಿ ಒಗ್ಗಟ್ಟಿಗೆ ಸೇರಿ ಸಂಘವನ್ನು ಒಂದು ಮೇಲ್ದರ್ಜೆಗೆ ತಗೊಳ್ಳೋಕೆ ನಾವೆಲ್ಲ ನಿರ್ಧಾರ ಮಾಡಿದ್ದೀವಿ. ಹಾಗೆ ಇಲ್ಲಿ ಕೊಡಬೇಕಾದ ಸಾಲ ಸೌಲಭ್ಯಗಳು ಭಾಳಷ್ಟಿದೆ. ಆಮೇಲೆ ಒಂದು ಸಹಕಾರ ಸಂಘದಿಂದ ಒಂದು ನ್ಯಾಯಬೆಲೆ ಅಂಗಡಿ ಮಾಡಬೇಕು. ಇಲ್ಲಿ ಸುಮಾರು ಸುತ್ತಮುತ್ತ ಭಾಳ ಫ್ಯಾಕ್ಟ್ರಿಗಳು ಬಂದಿರೋದ್ರಿಂದ, ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಇಲ್ಲಿ ಲೇಬರ್ಸ್ ಭಾಳ ಜನ ಇದ್ದಾರೆ. ಇಲ್ಲಿ ನ್ಯಾಯಬೆಲೆ ಅಂಗಡಿ ಮಾಡಿ ಒಂದು ಒಳ್ಳೆಯ ಒಂದು ವ್ಯಾಪಾರ ನಡೆಯುವಂಥ ಸ್ಥಳ ಇದು. ಸರ್ಕಾರ ಸಂಘಕ್ಕೆ ಒಳ್ಳೆ ಉತ್ತಮ ಲಾಭ ಕೊಡಿಸ್ಬೇಕಂತೇಳಿ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಹಾಗೆ ಒಂದು ಉತ್ತಮವಾದ ಕಟ್ಟಡವನ್ನು ನಿರ್ಮಾಣ ಮಾಡೋಕ್ಕಾಗಿ, ಜಾಗ ಕಡಿಮೆ ಇರೋದ್ರಿಂದ ಉತ್ತಮ ಕಟ್ಟಡ ನಿರ್ಮಾಣ ಮಾಡೋಕ್ಕಾಗಿ ಅವೆಲ್ಲ ಪ್ರಯತ್ನ ನಡೀತಾ ಇದೆ. ಈ ಸರ್ಕಾರದ ವತಿಯಿಂದ ಒಂದು ಜಾಗನೂ ಗುರುತಿಸಿದ್ದೀವಿ. ಆ ಜಾಗ ಗುರುತಿಸಿ ನಮ್ಮ ಈ ಒಂದು 5 ವರ್ಷದ ಅವಧಿಯಲ್ಲಿ ಒಂದು ಕಟ್ಟಡ ನಿರ್ಮಾಣ ಮಾಡಿ ಒಳ್ಳೆಯ ಒಂದು ಸಹಕಾರ ಸಂಘ ಅಭಿವೃದ್ಧಿಗೆ ಒಂದು ಪ್ರೋತ್ಸಾಹ ಕೊಡಬೇಕು ಎಲ್ಲರೂ ಅಂತೇಳಿ ಕೇಳಿದ್ದೀವಿ. ಎಲ್ಲರೂ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದರ ಮುಖಾಂತರ ಒಂದು ಸಂಘವನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗಿ ನಾವೆಲ್ಲ ಒಂದು ಪ್ರತಿಜ್ಞೆ ಮಾಡಿ ಈ ಸಂಘದ ಪದಾಧಿಕಾರಿಗಳಾಗಿ ಆಯ್ಕೆಯಾಗಿದ್ದೀವಿ. ಅವತ್ತಿಂದ ಇದನ್ನು ನಾವು ಅಳವಡಿಸ್ಕೊಂಡ್ವಿ. ಈಗ ಮುಂದೇನು ಅದನ್ನು ಏನಾದರೂ ಒಂದು ಒಳ್ಳೆಯ ಒಂದು ಮಟ್ಟಕ್ಕೆ ತಗೊಂಡೋಗ್ಬೇಕಂತೇಳಿ ನಿರ್ಧಾರ ಮಾಡಿದ್ದೀವಿ. ಜನಗಳ ಸಹಕಾರನೂ ಬೇಕು, ಹಾಗೆ ಅಧಿಕಾರಿಗಳು ಮತ್ತು ಈ ಓಟ್ ಹಾಕಿದಂಥ ಎಲ್ಲ ಪ್ರತಿನಿಧಿಗಳು ಸಹಕಾರ ತಗೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಉತ್ತಮವಾದ ಸೊಸೈಟಿ ಸಹಕಾರ ಸಂಘನ ಅಭಿವೃದ್ಧಿ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅದನ್ನು ನಾನು ಮಾಡಬೇಕಂತೇಳಿ ತೀರ್ಮಾನ ತಗೊಂಡಿದ್ದೀನಿ.
ಸರ್, ಇದೊಂದು ನಮ್ಮ ಜಾಲ ಹೋಬಳಿಯಲ್ಲಿ ಈ ಬಂಡಿಕೊಡಿಗೆಹಳ್ಳಿ ವ್ಯಾಪ್ತಿಯಲ್ಲಿ ಕಂಪ್ಲೀಟ್ ನಗರ ಅಂತಲೇ ಹೇಳ್ಬೋದು, ಗ್ರಾಮಾಂತರ ಅನ್ನೋದು ಹೊರಟೋಗಿದೆ. ಯಾಕೆಂದರೆ ಕಂಪ್ಲೀಟ್ ಇಲ್ಲಿ ITI ಬಂದು ಈ ಒಂದು ಸಂದರ್ಭದಲ್ಲಿ ಇಲ್ಲಿ ರೈತರುಗಳೇ ಕಮ್ಮಿ ಆಗ್ತಾ ಬಂದರೆ ನೀವು ಏನು ಅವ್ರಿಗೆ ಇದು ಮಾಡ್ತೀರಾ?
ರೈತರು ಕಮ್ಮಿ ಆಗಿದ್ರು 8 ಗ್ರಾಮ ಇರೋದ್ರಿಂದ, ಸಿಂಗಳ್ಳಿ ಸೊಸೈಟಿ ವ್ಯಾಪ್ತಿಯಲ್ಲಿ 8 ಗ್ರಾಮ ಇದೆ. 8 ಗ್ರಾಮ 4 ಗ್ರಾಮ ಮಾತ್ರ ಇಂಡಸ್ಟ್ರಿಯಲ್ ಅಕ್ವೈರ್ ಆಗಿದೆ. ಇನ್ನು ಮಿಕ್ಕಿದ್ದು ಗ್ರಾಮಗಳಲ್ಲಿ ಸುಮಾರು ಜಮೀನಿದೆ. ಇಲ್ಲಿ 4 ಗ್ರಾಮದಲ್ಲಿ ಸಾಗುವಳಿ ಜಮೀನು ಸಾಮಾನ್ಯ 80% ಉಳಿದಿದೆ. ಈ ಗೋಮಾಳ, ಈ ಹಿಂದುಳಿದವರು ಕೊಟ್ಟಿದ್ದಂಥ ಜಮೀನು ಮಾತ್ರ ಹೋಗಿದೆ. ಇನ್ನು ಈ ಸರ್ಕಾರಿ ಜಮೀನು 1200 ಎಕರೆ ಇತ್ತು, ಅದು ಮಾತ್ರ ಹೋಗಿದೆ. ಹಿಡುವಳಿ ಜಮೀನು ಹಾಗೇ ಇದೆ. ಬಟ್ ವ್ಯವಸಾಯ ಆಗ ಮಾಡೋಕ್ಕೆ ಈಗ ಜಾಸ್ತಿ ಮಾಡಿದ್ರು. 52 ಎಕರೆ ದ್ರಾಕ್ಷಿ ಬೆಳೀತಾ ಇದ್ದಾರೆ ಈಗ ನಮ್ಮೂರೊಳಗೆ, ನಮ್ಮೂರು ಒಂದರೊಳಗೆ.
ಹಾಂ ಹಾಂ ಹಾಂ.
ಬಟ್ ವ್ಯವಸಾಯ ಮುಂಚೆ ಬರೀ ರಾಗಿ ಜೋಳ ಬೆಳೀತಿದ್ರು, ಈಗ ಎಲ್ಲ ವಿಧವಾದ ತರಕಾರಿ ಬೆಳೀತಾರೆ. ನೀರಾವರಿ ವ್ಯವಸ್ಥೆ ಚೆನ್ನಾಗಿದೆ. ಈಗ ಇನ್ನೂ ಜಾಸ್ತಿ ವ್ಯವಸಾಯ ಮಾಡ್ತಿದ್ದಾರೆ.
ಮತ್ತು ನಿಮ್ಮ ಒಂದು ಸಹಕಾರ ಸಂಘದಲ್ಲಿ ಎಷ್ಟು ಅಮೌಂಟ್ ಇದೆ ಸರ್, ಅಸೆಟ್ಸ್?
ಈಗ ಬ್ಯಾಂಕ್ ಲೋನ್ ಇದೆ.
ಬ್ಯಾಂಕ್ನಲ್ಲಿ ಒಟ್ಟು?
ಬ್ಯಾಂಕ್ನಲ್ಲಿ ಈಗ ಆಲ್ರೆಡಿ ನಾವು ಒಂದು 10 ಲಕ್ಷ ಇಟ್ಕೊಂಡಿದ್ದೀವಿ. ಬಟ್ ಸುಮಾರು ಒಂದು 2 ಕೋಟಿ ಸಾಲ ಕೊಟ್ಟಿದ್ದೀವಿ.
ಹಾಂ
ಅಲ್ಲೇ ಸಿ ಸೆಕ್ಷನ್, 6 ಸಿ ಸೆಕ್ಷನ್ಗಳಿಗೆ ನಾವು ಸುಮಾರು ಒಂದು 5ರಿಂದ 10 ಲಕ್ಷ ಸಾಲ ಕೊಟ್ಟಿದ್ದೀವಿ. ಒಂದೊಂದು ಸಂಘಕ್ಕೆ 5ರಿಂದ 10 ಲಕ್ಷ ಸಾಲ ಕೊಡ್ತಾ ಇದ್ದೀವಿ.
ಹಾಂ
ಅದು ಭಾಳ ಉತ್ತಮವಾಗಿ ಅವರು ವಾಪಸ್ಸು ಕೊಡ್ತಾ ಇದ್ದಾರೆ. ಬಟ್ ಏನಾಗಿದೆ ಅಂದರೆ ಇಲ್ಲಿ ಸ್ಥಳ ಕೊರತೆ ಇದೆ ಮೇಯ್ನು ಅಲ್ಲಿ ನಮಗೆ.
ಹಾಂ ನೀನು
ಆಮೇಲೆ ಇನ್ನೊಂದು ಏನಾಗಿದೆ ಅಂದರೆ ಅದು ಬ್ಯಾಂಕ್ ಸ್ವಲ್ಪ ಕೊಟ್ಟಿದ್ದು, ಅದರಿಂದ ಒಂದು 25,000 ಲಾಭ ಬರ್ತಾ ಇದೆ, ಬಾಡಿಗೆ ಬರ್ತಾ ಇದೆ.
ಹಾಂ
ಬಟ್ ಅದೇ ರೀತಿ ನಾನು 5 ವರ್ಷ ಹಿಂದೆ, 10 ವರ್ಷ ಹಿಂದೆ ನಾನು ಅಧ್ಯಕ್ಷರಾಗಿದ್ದ, ಇದು ನಿರ್ದೇಶಕರಾಗಿದ್ದಾಗ ನಮ್ಮ ಒಂದು ಇದ್ರ ಮೇಲೆ ಮಾದೇಕೊಡಗಳಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದೀವಿ ಒಂದು 35 ಲಕ್ಷದಿಂದ.
ನಿರ್ದೇಶಕರಾಗಿ.
ಅದರೊಳಗೆ ಒಂದು 25,000 ರೂಪಾಯಿ ಬಾಡಿಗೆ ಬರುತ್ತೆ. ಹಾಗೆ ಇನ್ನೂ ಒಂದು ಸ್ವಲ್ಪ ಬಾಡಿಗೆ ಬರೋಕ್ಕೆ ಮಾಡೋಂತೇಳಿ ತೀರ್ಮಾನ ಮಾಡಿದ್ದೀವಿ. ಇಲ್ಲಿ ಭಾಳ ಅಭಿವೃದ್ಧಿ ಆಗೋದಕ್ಕೆ ಜಮೀನೇ ಬೇಕಾಗಿಲ್ಲ, ಭಾಳಷ್ಟು ಕಾರ್ಯಕ್ರಮ ಮಾಡ್ಬೋದು ಇಲ್ಲಿ. ಈಗ ಔಷಧಿ ಅಂಗಡಿ ಆಗಿರ್ಬೋದು, ಬಟ್ ಬಟ್ಟೆ ಅಂಗಡಿ ಆಗಿರ್ಬೋದು, ಈಗ ದಿನಸಿ ಮಾಡೋದು ಸಹಕಾರ ಸಂಘ ಮಾಡಿದ್ರೆ ಭಾಳಷ್ಟು ಉಪಯೋಗ ಆಗುತ್ತೆ. ಬಟ್ ಜನಸಂಖ್ಯೆನೂ ಈಗ ನಮ್ಮೂರು ಎಷ್ಟಿತ್ತು ಅದು ದುಪ್ಪಟ್ಟು 3 ಪಟ್ಟು ಜಾಸ್ತಿ ಆಗಿದೆ.
ಬೆಳೆದೆ.
ಅದರಿಂದ ಅದೊಂದು ಒಳ್ಳೆ ಕೆಲಸ ಮಾಡಬೇಕು ತೀರ್ಮಾನ ಮಾಡಿದ್ದೀವಿ. ಹಾಗೆ ಈ ಹಿಂದೆ ಇದ್ದ 5 ವರ್ಷ, ಈ ಮೊನ್ನೆ ಇದ್ದ 5 ವರ್ಷ ಹಿಂದಿನ ಒಬ್ಬ ನಾಗೇಶ್ ಅಂತಿದ್ರು, ಅವರು ಭಾಳ ಉತ್ತಮವಾದ ಕೆಲಸ ಮಾಡಿದ್ದಾರೆ.
ಹಾಂ
ಅವರು ನೆಟ್ಟು ನಾನು ನಿರ್ದೇಶಕರಾಗಿದ್ದೆ, ಅವರು ನಾಗೇಶ್ ಅವರು ಉತ್ತಮವಾದ ಕೆಲಸ ಮಾಡಿದ್ದಾರೆ.
ಹಾಂ.
ಭಾಳ ಒಂದು ಮಾರ್ಗಸೂಚಿ ನೀಡಿ ಅವರು ಹೋಗಿದ್ದಾರೆ. ಆಮೇಲೆ ಬಂದ 5 ವರ್ಷದ ಪದಾಧಿಕಾರಿಗಳು ಏನೂ ಮಾಡಿಲ್ಲ. ನಾವು ಅದನ್ನು ಹಿಂದೆ ನಾಗೇಶ್ವರ ಮಾಡಿದ ನಮ್ಮ ಕಾರ್ಯಕ್ರಮ ಮುಂದುವರ್ಸ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
ಒಟ್ಟಾಗಿ ಈ ಬಾರಿ ಹನುಮಂತರೇಗೌಡರ ತಂಡದಲ್ಲಿ ಒಂದು ನಿರೀಕ್ಷಿತ ಪ್ರಮಾಣದ ಕೆಲಸ ಆಗುತ್ತೆ.
ಕೆಲಸ 100ಕ್ಕೆ 100% ಮಾಡೇ ಮಾಡ್ತೀವಿ, ಮಾಡಬೇಕಂತ ಪಣ ತೊಟ್ಟು ಹೊರಟಿದ್ದೀವಿ.
ಸರಿ ಸರ್.
ಸರ್, ಎಷ್ಟನೇ ಬಾರಿ ಆಯ್ಕೆ ಸರ್ ನಿಮ್ಮದು?
ನಾನು 3ನೇ ಬಾರಿ ಹಾಕಿದ್ದು.
ಈ ಒಂದು ಇದರಲ್ಲಿ ನಿಮಗೆ ಸ್ಥಳೀಯ ಶಾಸಕ, ಸಚಿವರು ಮತ್ತು ಎಲ್ಲ ಸಹಕಾರ ಇದೆಯಾ?
ಸಚಿವರು, ಈ ಭಾಗದ ಸಚಿವರು ಭಾಳ ಅವರೇನು ಪಕ್ಷಭೇದ ಮಾಡಲ್ಲ, ಅವರು ಎಲ್ಲದಕ್ಕೂ ಸಹಕಾರ ಕೊಡ್ತಾರೆ.
ಹಾಂ
ಅಭಿವೃದ್ಧಿ ವಿಷಯದಲ್ಲಿ ಅವರು ಯಾವುದೇ ತಾರತಮ್ಯ ಮಾಡಲ್ಲ ಅಂತ ನಮ್ಮ ನಂಬಿಕೆ ಇದೆ. ಬಟ್ ಆ ಶಾಸಕರ ಬೆಂಬಲಿಗರು 3 ಜನ ಇದ್ದಾರೆ.
ಹಾಂ ಹಾಂ.
ಅದರೊಳಗೆ ಪ್ರಮುಖ ನಾಯಕ ನಾರಾಯಣ ಸ್ವಾಮಿ ಇದ್ದಾರೆ. ಅವ್ರ ಸಹಕಾರ ಸಹ ಕೇಳ್ತೀವಿ ನಾವು. ಅವರಿಂದ ಶಾಸಕರ ಹತ್ರ ಹೋಗಿ ಮಿನಿಸ್ಟರ್, ಇದು ಕಂದಾಯ ಸಚಿವರವರು, ಅವ್ರ ಮುಖಾಂತರ ಒಂದು ಏನಾದರೂ ಒಂದು ಒಳ್ಳೆಯ ಕೆಲಸಕ್ಕೆ ನಾವು ಸಹಾಯ ಮಾಡೋದು ಕೇಳ್ತೀವಿ. ಅವರು ಸಹಾಯ ಪಡಿಬೋದು ಅಂತ ಒಂದು ಆಸಕ್ತಿ ಹೊಂದಿದ್ದೀವಿ. ಬಟ್ ಮಾಡ್ತಾರೆ ಅಂತ ಭರವಸೆ ಇದೆ. ಅಂಥ ಒಂದು ಒಳ್ಳೆ ಕೆಲಸಕ್ಕೆ ಅವ್ರು ಅಡ್ಡಿ ಮಾಡೋಂತ ಗೊತ್ತಿದೆ, ಮಾಡ್ತಾರೆ. ಎಲ್ಲರೂ ಸೇರಿ ಅಭಿವೃದ್ಧಿ ಮಾಡ್ತೀವಿ ಅಂತ ಅನ್ಕೊಂಡಿದ್ದೀವಿ.
ಆಯ್ಕೆ ಮಾಡಿದವ್ರನ್ನ ತರಬೇಕು.
ನಮ್ಮ ಈ ಒಂದು ಸಂಘದ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆ ಮಾಡಿದಂಥ ಎಲ್ಲ ಮುಖಂಡರು ಹಾಗೂ ಎಲ್ಲ ಸದಸ್ಯರು ಮತ್ತು ನಮ್ಮ ಈ ಸಂಘದಲ್ಲಿ ಕಾರ್ಯನಿರ್ವಹಿಸುವಂಥ ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು, ಇವರು ಕೆಲಸ ಮಾಡಿದ ಪದಾಧಿಕಾರಿ ಎಲ್ಲರಿಗೂ ನಾನು ಈ ಮೂಲಕ ಹೃತ್ಪೂರ್ವಕ ವಂದನೆಯನ್ನು ಸಲ್ಲಿಸ್ತೇನೆ.
Thank you.
ಚುನಾವಣೆ ಆಯಿತು. ಸಿಂಗಳ್ಳಿಯ ರೇಷ್ಮೆ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷತೆ ಇದಕ್ಕೆ ಚುನಾವಣೆ ಆಯಿತು. ಅದರಲ್ಲಿ ಆರ್ ಹನುಮಂತಪ್ಪ ಹಾಗೂ ಜಗನ್ನಾಥ್ ಇಬ್ಬರು ಕೂಡ ಆಯ್ಕೆಯಾಗಿದ್ದಾರೆ.
ಜಲ್ದಿ ಬರವೆ.
ಅವ್ರಿಗೆ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಈ ಸಹಕಾರ ಸಂಘವನ್ನು ಉನ್ನತವಾದ ರೀತಿಯಲ್ಲಿ ಅಭಿವೃದ್ಧಿ ಪಡಿಸ್ಕೊಳ್ಳೋದಕ್ಕೆ ಅವರ ಹೆಚ್ಚಿನ ಒತ್ತು ಟೈಮ್ ಕೊಟ್ಟು ಎಲ್ಲ ಎಲ್ಲ ಜನಾಂಗಕ್ಕೂ ಸಹಾಯ ಮಾಡಿ ಜನಕಂತ ನಾನು ಎರಡು ಮಾತು ಮುಗಿಸ್ತೇನೆ.
ಅಧ್ಯಕ್ಷರು ಭಾಷಣ ಮುಗಿಸಿದ್ರು. ಈಗ ಉಪಾಧ್ಯಕ್ಷ ಸರದಿ ಬಂದಿದೆ. ನಮ್ಮ ಸಿಂಗಳ್ಳಿ ಪ್ರಾಥಮಿಕ ಸಹಕಾರ ಸಂಘ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ಇಂದು ನಡೆದು ಅವಿರೋಧವಾಗಿ ನಮ್ಮ ಸ್ನೇಹಿತರಾದ ಆರ್ ಹನುಮಂತಪ್ಪನವರು ಅವರು ಆಯ್ಕೆಯಾಗಿರ್ತಾರೆ. ಉಪಾಧ್ಯಕ್ಷರಾಗಿ ನಾನು BM Jagannath ನಾನು ಆಯ್ಕೆಯಾಗಿರ್ತೇನೆ. ಈ ಆಯ್ಕೆಯಾಗೋದಕ್ಕೆ ಕಾರಣ ನಾವು 9 ಜನ ಏನು ಭಾಗವಹಿಸಿದ್ವಿ, JDS ಸಮ್ಮಿಶ್ರದಿಂದ ನಿಂತಿದ್ವೋ 8 ಜನ ತುಂಬ ಉತ್ಸಾಹದಿಂದಲೇ ಗೆಲ್ಲಿಸಿ, ಬಹುಮತದಿಂದ ಗೆಲ್ಲಿಸಿ ನಮ್ಮನ್ನು ಈ ಸ್ಥಾನಕ್ಕೆ ಬರೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ.
ಬಹುಮತದಿಂದ ಕಾರಣಕರ್ತ
ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ಮುಖಂಡರುಗಳು. ಅದರಲ್ಲೂ ಮಾಜಿ ಚೇರ್ಮನ್ಗಳು ಎನ್ ಜಗದೀಶು ಮತ್ತು ನಾರಾಯಣ ಸ್ವಾಮಿ, ತುಂಬ ಜನ, ತಿಮ್ಮೇಗೌಡರು, ಮಯೂರಪ್ಪನವರು ಮತ್ತು ನಾರಾಯಣ ಸ್ವಾಮಿ, ಜಗದೀಶ್, ರಾಜಶೇಖರು, ನವೀನ್ ಸಿಂಗಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು, ಹಾಲಿ ಸದಸ್ಯರು ಮುರಳಿ, ಅದು ಮತ್ತು ತುಂಬ ಮುಖಂಡತ್ವ ವಹಿಸಿ ಈ ಒಂದು ಚಂದ್ರಮೌಳಿ ಅವರು ಈ ಒಂದು ಈ ನೇತೃತ್ವವನ್ನು ತುಂಬ ಶ್ರದ್ಧೆಯಿಂದ ವಹಿಸಿ ತುಂಬ ಈ ಚುನಾವಣೆ ಗೆಲ್ಸಕ್ಕೆ ತುಂಬ ಮಾಡಿಕೊಟ್ಟಿರ್ತಾರೆ.
ಎಲ್ಲ ಊರಿನ ಮುಖಂಡರು ನಾರಾಯಣ ಸ್ವಾಮಿ, ಜಗದೀಶ್, ಸುನೀಲ್, ನವೀನ್ ಹಾಲಿ ಸದಸ್ಯರು, ಚಂದ್ರಮೌಳಿ ಅವರು ಭಾಳ ಶ್ರದ್ಧೆಯಿಂದ ಈ ಒಂದು ಚುನಾವಣೆ ಗೆಲ್ಲಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಅವ್ರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಹಾಗೆ ನೀವೇನು ಕೇಳಿದ್ರೆ ಅಭಿವೃದ್ಧಿ ಕಾರ್ಯ ಅಂತ, ನಾವು ರೈತರ ಜೊತೆಲಿದ್ದು ಕಷ್ಟ ಸುಖಗಳಿಗೆ ಅನುಭವಿಸಿ ಈ ಸಹಕಾರ ಸಂಘದ ಏನೇನು ಅನುಕೂಲಗಳಿವೆ ಅವೆಲ್ಲನೂ ಮಾಡಿಕೊಂಡೋಗಿ ನಾವು ಸಿದ್ಧರಾಗಿ ಯಾವಾಗ ಇರ್ತೀವಿ, ಇದ್ವಿ, ಈಗ ಮುಂದೆನೂ ಇರ್ತೀವಿ, ಮಾಡೋಣ ಅಂತ ಹೇಳ್ತಾ ಈ ಒಂದು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ನಾನು ಒಂದು ಸತ ಮಾತನ್ನು ಮುಗಿಸ್ತೇನೆ.
ತಮ್ಮ ಹೆಸರು ಸರ್?
BM Jagannath ಅಂತೇಳಿ ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡರು.